Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಯಾವುದೇ ರೀತಿ ವ್ಲಾಗ್ ಮಾಡ್ತಾ ಇಲ್ಲ ಫ್ರೆಂಡ್ಸ್. ಇವತ್ತು ಮೈಸೂರು ಬೋಂಡ ಮಾಡೋಣ ಅಂತ. ನಾನು ಸಹಿತ ಫಸ್ಟ್ ಟೈಮ್ ಮಾಡ್ತಾ ಇರೋದು. ಒಂದು ಸರಿನೂ ಸಹಿತ ಮೈಸೂರು ಬೋಂಡ ಮಾಡಿಲ್ಲ. ವಿಡಿಯೋ ನೋಡ್ತಾ ನೋಡ್ತಾ ಯಾಕೋ ತಿನ್ನೋ ಆಸೆ ಆಗಿತ್ತು. ಅದಕ್ಕೆ ನಿಮಗೂ ಸಹಿತ ರೆಸಿಪಿನ ತೋರಿಸೋಣ ಅಂತ ನಾನು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಹೇಗೆ ಬರುತ್ತೆ ಏನೋ ನನಗೂ ಸರಿಯಾಗಿ ಗೊತ್ತಿಲ್ಲ. ಆದಷ್ಟು ಎಲ್ಲನೂ ಸಹಿತ ಹೆಚ್ಚಿ ಇಟ್ಕೊಂಡಿದ್ದೀನಿ. ಇವಾಗ ಬೇರೆ ಮಳೆ ಬರೋ ಥರ ಆಗ್ತಾ ಇದೆ. ಮಳೆ ಬರುತ್ತೆ ಏನೋ ಗೊತ್ತಿಲ್ಲ. ಮಳೆ ಬಂದ್ರಂತೂ ಇಲ್ಲಿ ಸ್ವಲ್ಪ ಮಳೆ ಬಂದರೆ ಸಾಕು, ಕರೆಂಟ್ ಹೋಗ್ಬಿಡುತ್ತೆ. ಅದೊಂದೇ ಚಿಂತೆ ನನಗೆ. ಅದಕ್ಕೆ ಚಾರ್ಜರೆಲ್ಲ, ಮೊಬೈಲ್ ಚಾರ್ಜರೆಲ್ಲ ಹಾಕೊಂಡು ಮತ್ತು ಲೈಟಿಂಗ್ ಚಾರ್ಜರೆಲ್ಲ ಹಾಕ್ಕೊಂಡಿದ್ದೀನಿ. ಕರೆಂಟ್ ಹೋಗ್ಬಿಟ್ರೆ ಸಡನ್ನಾಗಿ ವಿಡಿಯೋ ಮಾಡೋದಕ್ಕಾಗೋದಿಲ್ಲ ಅಲ್ವಾ, ಅದಕ್ಕೋಸ್ಕರನೇ ಎಲ್ಲ ಚಾರ್ಜರ್ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವಾಗ ಈವ್ನಿಂಗ್ ಸ್ನ್ಯಾಕ್ಸಿಗೆ ಸ್ವಲ್ಪ ಮೈಸೂರು ಬೋಂಡ ಮಾಡೋಣ. ಚೆನ್ನಾಗಿರುತ್ತೆ ಒಂಥರ. ಈ ರೀತಿ ಚಳಿಗಾಲಕ್ಕೆ ಬಿಸಿ ಬಿಸಿದು ಮೈಸೂರು ಬೋಂಡ ಮಾಡಿದ್ರೆ ಚೆನ್ನಾಗಿರುತ್ತೆ. ಚಟ್ನಿನೂ ಸಹಿತ ಮಾಡ್ತೀನಿ, ಮಾಮೂಲಿ ಚಟ್ನಿ, ಕಾಯಿ ಚಟ್ನಿ ಮಾಡ್ತೀನಿ. ಕಾಯಿ ಚಟ್ನಿನೇ ತುಂಬ ಚೆನ್ನಾಗಿರುತ್ತೆ ಮೈಸೂರು ಬೋಂಡ. ಹೋಟೆಲಲ್ಲಿ ತರಿಸ್ಕೊಂಡು ತಿಂದಿದ್ದೆ ನಾನು, ಮನೇಲಿ ಯಾವತ್ತೂ ಮಾಡ್ಕೊಂಡು ತಿಂದಿಲ್ಲ. ಅದಕ್ಕೆ ಇವತ್ತು ಹೋಟೆಲಲ್ಲಿ ತರಿಸ್ಕೊಂಡು ತಿನ್ನೋ ಬದಲು ನನ್ನ ಹಸ್ಬೆಂಡ್ಗೆ ಹೇಳಿ ತಂದ್ಕೊಡ್ತಾರೆ. ಹೋಟೆಲಲ್ಲಿ ತರಿಸ್ಕೊಂಡು ತಿನ್ನೋ ಬದಲು ಮನೆಯಲ್ಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ. ಅದಕ್ಕೆ ಇವಾಗ ಸ್ವಲ್ಪ ಮನೇಲೇ ಆರಾಮ್ಸೆಗೆ ಮಾಡ್ಕೋಬೋದು ಫ್ರೆಂಡ್ಸ್. ನನ್ನ ಹಸ್ಬೆಂಡ್ ಬಂದು ಡಿಮಾರ್ಟಿಗೆ ಹೋಗಿದ್ದಾರೆ ಐಟಮ್ ತರೋದಕ್ಕೆ ಅಂತ. ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಹೋಗೋರು. ರೇಷನ್ ಬೇರೆ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಅದಕ್ಕೆ ಡಿಮಾರ್ಟಿಗೆ ಬೇರೆ ಹೋಗಿದ್ದಾರೆ. ಅವ್ರು ಬಂದಮೇಲೆ ತೋರ್ಸೋದಕ್ಕಾಗೋದಿಲ್ಲ. ನಾಳೆ ವ್ಲಾಗಲ್ಲಿ ನಿಮಗೆ ಡಿಮಾರ್ಟಲ್ಲಿ ಏನೇನು ತೊಗೊಂಬಂದಿದ್ದಾರೆ, ಏನೆಲ್ಲ ಶಾಪಿಂಗ್ ಮಾಡ್ಕೊಂಬಂದಿದ್ದಾರೆ ಅಂತ ತೋರಿಸ್ತೀನಿ. ಮಾಮೂಲಿ ರೇಷನ್ ಐಟಮ್ ತೊಗೊಂಬಂದಿದ್ದಾರೆ ಅಷ್ಟೇ, ಬೇರೆ ಥರದ್ದೇನು ತೊಗೊಂಬಂದಿಲ್ಲ. ಎಲ್ಲ ಯುಗಾದಿ ಹಬ್ಬಕ್ಕೆಲ್ಲ ಬಟ್ಟೆ ಎಲ್ಲ ತೊಗೊಂಬಂದಿದ್ವಿ ಅಲ್ವಾ, ಶಾಪಿಂಗ್ ಎಲ್ಲ ಮಾಡಿದ್ವಿ ಡಿಮಾರ್ಟಲ್ಲಿ. ಇವಾಗ ಸದ್ಯಕ್ಕೆ ರೇಷನ್ ಎಲ್ಲ ತೊಗೊಂಬರ್ತಾವ್ರೆ. ಬನ್ನಿ ಇವಾಗ ಬೇಗ ಬೇಗ ಅಡುಗೆ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇನ್ನೂ ಸಾಂಬಾರು ಸಹಿತ ಆಗಿಲ್ಲ. ಎಲ್ಲ ಪಾತ್ರೆ ಎಲ್ಲ ವಾಶ್ ಮಾಡಿ ಆಗಾಗೆ ಇಟ್ಟಿದ್ದೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಹಾಗೆ ಇಟ್ಟಿದ್ದೀನಿ. ಇವಾಗ ಫಸ್ಟು ನಿಮ್ಮ ಜೊತೆ ಮಾತಾಡ್ಬಿಟ್ಟು ಆಮೇಲೆ ರೆಸಿಪಿನ ಸ್ಟಾರ್ಟ್ ಮಾಡೋಣ ಅಂತ ರೆಸಿಪಿನ ಸ್ಟಾರ್ಟ್ ಮಾಡ್ತೀನಿ ಫ್ರೆಂಡ್ಸ್. ನೋಡೋಣ, ನನ್ನ ಹಸ್ಬೆಂಡ್ ಬರೋ ಹೊತ್ತಿಗೆ ಆದಷ್ಟು ಟ್ರೈ ಮಾಡ್ತೀನಿ ಮಾಡೋದಕ್ಕೆ. ಮೈದಾ ಹಿಟ್ಟೆಲ್ಲ ಇದೆ, ಚೆನ್ನಾಗಿರುತ್ತೆ. ಮೈಸೂರು ಬೋಂಡ ತಿನ್ನಂಗಾಗಿದೆ, ಅಪರೂಪಕ್ಕೆ ಒಂದ್ಸರಿ ಮನೆಯಲ್ಲೇ ಮಾಡ್ಕೊಂಡು ತಿಂತೀನಿ ಫ್ರೆಂಡ್ಸ್. ಓಕೆ, ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೋಗಿ ನೋಡ್ಕೊಂಬನ್ನಿ. ಹೊಸ್ದಾಗಿ ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್. ಎಷ್ಟೋ ಜನ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಿಲ್ಲ, ಲೈಕು ಸಹಿತ ಮಾಡ್ತಾ ಇರೋದಿಲ್ಲ. ಲೈಕ್ ಮಾಡಿ ಅಂತ ಕೇಳ್ಕೊತೀನಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಆವಾಗಲೇ ಹೇಳ್ದಂಗೆ ಲೈಕ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ, ಕಾಯೆಲ್ಲ ತುರ್ಕೊಂಡಿದ್ದೀನಿ ಚಟ್ನಿ ಮಾಡೋದಕ್ಕೆ ಅಂತ. ಕರೆಂಟ್ ಹೋಗ್ಬಿಡುತ್ತೆ ಅಲ್ವಾ, ಅದಕ್ಕೆ ಫಸ್ಟು ಚಟ್ನಿ ಮಾಡೋದ ಇಲ್ಲ ಏನು ಮಾಡೋದು ನೋಡಿಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಹೋಗ್ತೀನಿ. ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳಿ. ಆರಾಮ್ಸೆಗೆ ಔಟ್ ಸೈಡೆಲ್ಲ 50 ರುಪೀಸ್ಗೆ ಒಂದು 4 ಮೈಸೂರು ಬೋಂಡ ಕೊಡ್ತಾರೆ ಅಷ್ಟೇ, ಜಾಸ್ತಿ ಏನು ಕೊಡೋದಿಲ್ಲ. 50-60 ರುಪೀಸ್ಗೆ ಒಂದು 4 ಮೈಸೂರು ಬೋಂಡ ಆ ರೀತಿಯಾಗಿ ಕೊಡ್ತಾರೆ. ಅದ್ರ ಬದಲು ಮನೇಲೇ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವಾ, ಮನೆಯವರೆಲ್ಲರೂ ಸಹಿತ ತಿನ್ಕೋಬೋದು. ನನ್ನ ಹಸ್ಬೆಂಡ್ಗೂ ಸಹಿತ ಬರೋ ಹೊತ್ತಿಗೆ ಮಾಡಿ ಕೊಡ್ತೀನಿ. ಓಕೆ ಬನ್ನಿ ಫ್ರೆಂಡ್ಸ್, ಬೇಗ ಬೇಗ ಮೈಸೂರು ಬೋಂಡ ಮಾಡೋದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬರೋಣ.
ಓಕೆ ಫ್ರೆಂಡ್ಸ್, ಇಲ್ಲಿ ನಾನು ಫಸ್ಟಿಗೆ ಇಲ್ಲಿ ಕಲಿಸ್ಕೊಂಡ್ಬಿಡ್ತೀನಿ. ಏನೇನು ಬೇಕು ಅಂತೆಲ್ಲ ಸಹಿತ ತಿಳಿಸ್ತಾ ಹೋಗ್ತೀನಿ. ಕಾಲು ಲೀಟ್ರ್ ಮೊಸರನ್ನ ತೊಗೊಂಡಿದ್ದೀನಿ. ಗಟ್ಟಿ ಮೊಸರು ಬೇಕಾಗುತ್ತೆ. ಕಾಲು ಲೀಟ್ರ್ ಮೊಸರನ್ನ ತೊಗೊಂಡಿದ್ದೀನಿ, ಚೆನ್ನಾಗಿರುತ್ತೆ. ಇದು ಮಿನಿಮಮ್ ಏನಿಲ್ಲ ಅಂದರೆ ಒಂದು 5ರಿಂದ 6 ಜನ ಹೊಟ್ಟೆ ತುಂಬುವಷ್ಟು ಚೆನ್ನಾಗಿ ತಿನ್ಕೋಬೋದು ಆರಾಮ್ಸೆಗೆ. ಬಾಯಿ ರುಚಿಗೆ ಒಂದು 5ರಿಂದ 6 ಜನ ಚೆನ್ನಾಗಿ ತಿನ್ಕೋಬೋದು, ಚೆನ್ನಾಗಿರುತ್ತೆ. ಒಂದು ಕಾಲು ಲೀಟ್ರ್ ಮೊಸರು ತೊಗೊಂಡಿದ್ದೀನಿ. ಈ ಮೊಸರು ಎಂತಕ್ಕೆ ಹಾಕ್ಕೊಳ್ಬೇಕು ಅಂದರೆ ಮೈಸೂರು ಬೋಂಡ ತುಂಬ ಸಾಫ್ಟಾಗಿ ಬರಬೇಕು ಅಂದರೆ ಮೊಸರನ್ನ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಸ್ವಲ್ಪ ಜಾಸ್ತಿ ಜನ ಇದ್ದೀರಾ ಅಂದರೆ ಮೊಸರನ್ನ ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೋದು. ಇದು 5ರಿಂದ 6 ಜನಕ್ಕಾಗೋಷ್ಟು ಮಾಡ್ತಾಯಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಬೇಕಾಗುತ್ತೆ. ಇವಾಗಲೇ ಹಾಕ್ಕೊಳ್ಬೇಕು, ಹಂಗಾದ್ರೆ ತುಂಬ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಮೊಸರಿನ ಜೊತೆಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಮೇಯ್ನು ಸೋಡಾ ಬೇಕಾಗುತ್ತೆ ಫ್ರೆಂಡ್ಸ್. ಯಾವ ಸೋಡಾ ಬೇಕಾದ್ರೂ ನೀವು ತೊಗೊಳ್ಬೋದು. ಅಡುಗೆ ಸೋಡಾ, ಬೇಕಿಂಗ್ ಸೋಡಾ ಯಾವ್ದು ಬೇಕಾದ್ರೂ ತೊಗೊಳ್ಬೋದು. ಸೋಡಾ ಅರ್ಧ ಟೇಬಲ್ ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಕಾಲು ಟೇಬಲ್ ಸ್ಪೂನಷ್ಟು ಹಾಕಿದರೆ ಸಾಫ್ಟಾಗಿ ಬರೋದಿಲ್ಲ. ತುಂಬ ಸಾಫ್ಟಾಗಿ ಸ್ಪಾಂಜಿಯಾಗಿ ಒಂಥರ ಬ್ರೆಡ್ ಥರ ಒಳಗಡೆ ಇರಬೇಕು ನೋಡಿ, ಅದಕ್ಕೋಸ್ಕರನೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಇಲ್ಲಿ ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಅಡುಗೆ ಮಾಡ್ತೀವಲ್ಲ ಆಯಿಲು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. 2 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಆಯಿಲ್ ಎಂತಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ ಅಂದರೆ ತುಂಬ ಸಾಫ್ಟಾಗಿ ಒಂಥರ ಬಫಿ ಬಫಿ ಥರ ತುಂಬ ಟೇಸ್ಟಿಯಾಗಿ ಕೊಡುತ್ತೆ ಅಂತಲೇ ಹೇಳ್ಬೋದು. ಮೈಸೂರು ಬೋಂಡ ಮಾಡೋದಕ್ಕೆ ಮೇಯ್ನ್ ಆಯಿಲ್ ಹಾಕ್ಕೊಳ್ಬೇಕಾಗುತ್ತೆ. ಇದೆಲ್ಲ ಹಾಕೊಂಡಿದ ನಂತರ, ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕೊಂಡಿದ ನಂತರ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ತಾ ಮಾಡ್ಕೊಳ್ತಾ ಒಂಥರ ನೊರೆ ಟೈಪ್ ಬರುತ್ತೆ. ಅಲ್ಲಿವರೆಗೂ ನಾವು 1 ನಿಮಿಷಗಳ ಕಾಲ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಂಗಾದ್ರೆ ಸಾಫ್ಟಾಗಿ ಮೈಸೂರು ಬೋಂಡ ಬರೋಕ್ಕೆ ಸಾಧ್ಯ ಫ್ರೆಂಡ್ಸ್. ಇಲ್ಲಿ ಮತ್ತು ಎಲ್ಲ ಮಿಕ್ಸ್ ಮಾಡ್ಕೊಂಡಿದ ನಂತರ ಒಂದು 5ರಿಂದ 6 ಕಾಳು ಮೆಣಸು, ರೌಂಡಿಗೆ ಹೆಚ್ಕೊಂಡಿರೋ ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಕರಿಬೇವು ಚಿಕ್ಕದಾಗೆ ಹೆಚ್ಕೊಂಡಿರೋ ಕರಿಬೇವನ್ನು ಹಾಕ್ಕೊಂಡಿದ್ದೀನಿ. ಶುಂಠಿ ತುರ್ಕೊಂಡಿದ್ದೀನಿ. ಒಬ್ಬೊಬ್ಬರು ಚಿಕ್ಕ ಚಿಕ್ಕದಾಗೆ ಹೆಚ್ಚಿ ಹಾಕ್ಕೊಳ್ತಾರೆ. ನನಗೆ ಚಿಕ್ಕ ಚಿಕ್ಕದಾಗೆ ಹೆಚ್ಚು ಹಾಕ್ಕೊಂಡ್ರೆ ಬಾಯಿಗೆ ಹಾಗೆ ಸಿಗುತ್ತಲ್ಲ, ಅದು ಇಷ್ಟ ಆಗೋದಿಲ್ಲ. ಅದಕ್ಕೆ ಚಿಕ್ಕದಾಗೆ ತುರ್ಕೊಂಡ್ಬಿಟ್ಟಿದ್ದೀನಿ. ತುರ್ಕೊಂಡ್ರೆ ಬೆಟರ್ ಅಂತ ಅನಿಸುತ್ತೆ. ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿದ ನಂತರ ಇಲ್ಲಿ ನಾನು ಸ್ವಲ್ಪ ಮೈದಾ ಹಿಟ್ಟು ಹಾಕ್ತಾಯಿದ್ದೀನಿ. ಮೈದಾ ಹಿಟ್ಟು 1.5 ಕಪ್ಪಷ್ಟು ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಅಷ್ಟಾದರೆ ಸಾಕಾಗುತ್ತೆ. ಹತ್ತತ್ರ ಒಂದು ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ಹಾಕಿದ್ದೀನಿ. ಒಂದು 450 ಗ್ರಾಮಿಂದ 500 ಗ್ರಾಮ್ವರೆಗೂ ಮೈದಾ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸ್ ಬೇಕಾಗಿರೋದು. ಇವಾಗ ನಾವೇನು ಮೊಸರೊಳಗೆ ಹಾಕಿದ್ವಿ ಅಲ್ವ ಹಿಟ್ಟನ್ನು, ಅದರಲ್ಲೇ ಚೆನ್ನಾಗಿ ಒಂದ್ಸರಿ ಹಾಗೆ ಕೈಯಲ್ಲಿ ಕಲಿಸ್ಕೋಬೇಕಾಗುತ್ತೆ. ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಬೋಂಡಕ್ಕೆ ಯಾವ ರೀತಿ ಕಲಿಸ್ಕೊಳ್ತೀವಿ ನೋಡಿ, ಅದೇ ರೀತಿ ಕಲಿಸ್ಕೋಬೇಕು. ಆದರೆ ಸ್ವಲ್ಪ ತೆಳುವಾಗಿರಬೇಕು. ಬೋಂಡಕ್ಕೆ ಕಲಿಸ್ಕೊಳ್ಳೋಕ್ಕಿಂತ ಸ್ವಲ್ಪ ತೆಳುವಾಗಿದ್ದರೆ ಚೆನ್ನಾಗಿರುತ್ತೆ. ಇದು ಮೈಸೂರು ಬೋಂಡ ಸ್ವಲ್ಪ ತೆಳುವಾಗಿ ಬಿಟ್ಟರೆ ಒಂಥರ ದಪ್ಪದಾಗಿ ಊದೋದಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಬೇಕಾಗುತ್ತೆ. ಇದೆಲ್ಲ ಇಂಗ್ರೀಡಿಯೆಂಟ್ಸು ಸಿಂಪಲಾಗಿ ಮನೇಲಿ ಇರುವ ವಸ್ತುಗಳನ್ನೇ ಹಾಕಿ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಮೈಸೂರು ಬೋಂಡ ತುಂಬ ಟೇಸ್ಟಿಯಾಗಿ ಬರುತ್ತೆ ಮಾತ್ರ, ಖಂಡಿತವಾಗಿ ಟ್ರೈ ಮಾಡಿ. ಇದೆಲ್ಲ ಹಾಕಿದ ನಂತರ ಚೆನ್ನಾಗಿ ಈ ರೀತಿ ರೊಟೇಟ್ ಮಾಡಬೇಕು. ಒಂದು 2ರಿಂದ 3 ನಿಮಿಷ ಈ ರೀತಿ ಚೆನ್ನಾಗಿ ಕೈಯಲ್ಲಿ ಕಲಸೋದ್ರಿಂದ ತುಂಬ ಸ್ಪಾಂಜಿಯಾಗಿ ಬಫಿಯಾಗಿ ಬರೋಕ್ಕೆ ಸಾಧ್ಯ. ಚೆನ್ನಾಗಿ ನಾವು ಎಷ್ಟು ಚೆನ್ನಾಗಿ ಕೈ ಆಡ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಇವಾಗ 1ರಿಂದ ಒಂದು 2 ನಿಮಿಷ ಹಾಗೆ ಚೆನ್ನಾಗಿ ತಿರುಗಿಸಿದ ನಂತರ ಒಂದು ಮಿನಿಮಮ್ ಅರ್ಧ ಗಂಟೆನಾದ್ರು ಬಿಡಬೇಕಾಗುತ್ತೆ ಫ್ರೆಂಡ್ಸ್. ಅರ್ಧ ಗಂಟೆ ರೆಸ್ಟಲ್ಲಿ ಬಿಟ್ಟಿದ್ದೀನಿ. ಚೆನ್ನಾಗಿ ಚೆನ್ನಾಗಿ ನೆಂದರೆ ಸೂಪರಾಗಿರುತ್ತೆ ಅಂತ ಅರ್ಧ ಗಂಟೆ ನೆನೆಸಿಟ್ಟಿದ್ದೀನಿ. ಅಷ್ಟೊತ್ತಿಗೆ ಅದು ನೆನೆಯೋ ಅಷ್ಟೊತ್ತಿಗೆ ಬನ್ನಿ ಫ್ರೆಂಡ್ಸ್, ಚಟ್ನಿ ಮಾಡೋಣ. ಸಿಂಪಲಾಗಿರೋ ಚಟ್ನಿ ಹೇಳ್ಕೊಡ್ತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಮತ್ತು ಒಂದು 5ರಿಂದ 6 ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿಕಾಯಿ ಎರಡೆರಡು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಅದಕ್ಕೂ ಸ್ವಲ್ಪ ಕಾಳುಮೆಣಸು ಹಸಿಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ ಅಲ್ವಾ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಕರಿಬೇವು ಹಾಕ್ಕೊಂಡಿದ್ದೀನಿ. ಜೀರಿಗೆನೂ ಸಹಿತ ಹಾಕ್ಕೊಂಡು ಲಾಸ್ಟಿಗೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಫ್ರೈ ಮಾಡ್ಕೊಂಡು ನಾವೇನು ಕಾಯಿ ತುರ್ಕೊಂಡಿರ್ತೀವಿ ನೋಡಿ ಅದನ್ನು ಹಾಕ್ಕೊಳ್ತೀವಿ. ನೀವು ಬೇಕಾದ್ರೆ ಕಡಲೆ ಬೀಜನ ಹಾಕೋಬೋದು. ಕಡಲೆ ಬೀಜ ಚಟ್ನಿ ಚೆನ್ನಾಗಿರೋದಿಲ್ಲ ಮೈಸೂರು ಬೋಂಡಾಗೆ. ಕಾಯಿ ಚಟ್ನಿ ಕಾಂಬಿನೇಷನ್ ಅಂತೂ ಸೂಪರ್ ಅಂತಲೇ ಹೇಳ್ಬೋದು. ಲಾಸ್ಟಿಗೆ ಸ್ವಲ್ಪ ಕಾಯನ್ನು ಹಾಕ್ಕೊಂಡು ಸ್ವಲ್ಪ ಕಾಯಿ ಫ್ರೈ ಆಗಬೇಕು, ಹಂಗಾದ್ರೆ ಸ್ವಲ್ಪ ಕೆಡೋದಿಲ್ಲ. ಈ ಬೇಸಿಗೆಗಾಲಗಂತೂ ಬೇಗ ಚಟ್ನಿ ಕೆಟ್ಟೋಗ್ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಾಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಒಂಥರ ಸ್ಮೆಲ್ ಬರಬೇಕು, ಕಾಯಿ ಸ್ಮೆಲ್ ಬರೋವರೆಗೂ ಈ ರೀತಿ ಹುರ್ಕೊಳ್ಬೇಕಾಗುತ್ತೆ. ಹುರ್ಗಡ್ಲೆ ಬೇಕಾದ್ರೆ ಇನ್ನೂ ಒಂದು ಸ್ವಲ್ಪ ಆ್ಯಡ್ ಮಾಡ್ಕೊಳ್ಬೋದು. ಬರೀ ಕಾಯಿ ಚಟ್ನಿ ಸಾಕು ಅಂತ ಹಾಕ್ಕೊಂಡಿದ್ದೀನಿ. ಒಂದೇ ಒಂದು ಪಿತ್ತದಷ್ಟು ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್, ಜಾಸ್ತಿನೂ ಸಹಿತ ಹಾಕ್ಕೊಳ್ತಾ ಇಲ್ಲ. ಒಂದು ಪಿತ್ತದಷ್ಟು ಹುಣಸೆಹಣ್ಣು ಹಾಕ್ಕೊಳ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಅದಕ್ಕೂ ಹಾಕಿದ್ವಿ, ಇದಕ್ಕೂ ಹಾಕಿದ್ವಿ. ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಉಪ್ಪನ್ನು ಹಾಕ್ಕೊಂಡು ನೀರು ಸ್ವಲ್ಪ ಸ್ವಲ್ಪ ಸೇರಿಸ್ಕೊಂಡು ರುಬ್ಕೊಂಡ್ರೆ ಕಾಯಿ ಚಟ್ನಿ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ರೆಡಿಯಾಗುತ್ತೆ ನೋಡಿ. ಜಾಸ್ತಿ ಏನೂ ಹಾಕಿಲ್ಲ, ಸಿಂಪಲಾಗಿ ಮಾಡ್ಕೊಂಡಿದ್ದೀನಿ. ಎಷ್ಟು ಟೇಸ್ಟಿಯಾಗಿರುತ್ತೆ ಗೊತ್ತಾ, ಸಖತ್ತಾಗಿರುತ್ತೆ. ಇದು ಇಡ್ಲಿಗೆ, ದೋಸೆಗೆ ಎಲ್ಲದಕ್ಕೂ ಸಹಿತ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕಿಂತ ಮೈಸೂರು ಬೋಂಡಾಗನ್ನು ತುಂಬ ಚೆನ್ನಾಗಿರುತ್ತೆ. ಚಟ್ನಿ ರುಬ್ಬೋ ಅಷ್ಟೊತ್ತಿಗೆ ಇದು ಸಹಿತ ಚೆನ್ನಾಗಿ ನೆಂದಿದೆ ನೋಡಿ, ಎಷ್ಟು ಚೆನ್ನಾಗಿ ನೆಂದಿದೆ ಅಂತ ತುಂಬ ಸ್ಮೂತ್ ಆಗಿಬಿಟ್ಟಿದೆ ಮಾತ್ರ. ಈ ರೀತಿ ನಾವು ಮತ್ತೆ ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು. ಮತ್ತೆ ಈಗ ನೆನೆಸಿದ್ವಲ್ಲ ಅದನ್ನು ಮತ್ತೆ ಮಿಕ್ಸ್ ಮಾಡೋಕೆ ಹೋಗ್ಬಾರ್ದು. ಸೈಡಲ್ಲೇ ಎತ್ತಿ ಎತ್ತಿ ಈಗ ಎಣ್ಣೆಲಿ ಬಿಡಬೇಕಾಗುತ್ತೆ. ನೀವು ಎಣ್ಣೆಲಿ ಬಿಡೋಕ್ಕಿಂತ ಮುಂಚೆ ಕೈಯನ್ನು ಒದ್ದೆ ಮಾಡ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಮೇಯ್ನು ಕೈಯನ್ನು ಒದ್ದೆ ಮಾಡ್ಕೊಂಡ್ರೆ ಮೈದಾ ಹಿಟ್ಟು ಕೈಗೆ ಅಂಟೋದಿಲ್ಲ. ಮೈದಾ ಹಿಟ್ಟು ಹೇಗಿದ್ರು ಕೈಗೆ ಅಂಟ್ತಾ ಇರುತ್ತೆ. ಅದಕ್ಕೆ ಮೈದಾ ಹಿಟ್ಟು ಕೈಗೆ ಅಂಟಬಾರ್ದು ಅಂದರೆ ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಆಯಿಲ್ ಬಿಟ್ಟು ಚೆನ್ನಾಗಿ ಬೋಂಡ ಯಾವ ರೀತಿ ಕಾಯೋದಕ್ಕೆ ಆಯಿಲ್ನ ಬೇಯಿಸ್ಕೊಳ್ತೀವಿ ನೋಡಿ, ಅಷ್ಟು ಬಿಸಿ ಇದ್ದರೆ ಸಾಕಾಗುತ್ತೆ. ಬಿಸಿ ಇದ್ದ ನಂತರ ಆಮೇಲೆ ನೀವು ಲೋ ಫ್ಲೇಮ್ ಮಾಡ್ಕೊಳ್ಬೇಕಾಗುತ್ತೆ. ಫಸ್ಟಿಗೆ ಹೈ ಫ್ಲೇಮ್ ಮಾಡ್ಕೊಳ್ಳಿ. ನೀವು ಈ ರೀತಿ ಬೋಂಡ ಬಿಡಬೇಕಾದ್ರೆ ಲೋ ಫ್ಲೇಮ್ ಮಾಡ್ಕೊಂಡು ಈ ರೀತಿ ನಿಧಾನಕ್ಕೆ ಮೈಸೂರು ಬೋಂಡನ ಬಿಡಬೇಕಾಗುತ್ತೆ ಫ್ರೆಂಡ್ಸ್. ನನಗೂ ಸಹಿತ ಸರಿಯಾಗಿ ಮೈಸೂರು ಬೋಂಡ ಬಿಡೋದಕ್ಕೆ ಬರೋದಿಲ್ಲ, ಹೇಗೋ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಪರವಾಗಿಲ್ಲ, ರೌಂಡ್ ಶೇಪಿಗೆ ಬರ್ದಿರೋ ಪರವಾಗಿಲ್ಲ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿದ್ದರೆ ಸಾಕಲ್ವಾ, ತಿನ್ನೋದು ಮುಖ್ಯ ಅಲ್ವಾ, ಟೇಸ್ಟು ಮೇಯ್ನ್ ಮುಖ್ಯ ಆಗುತ್ತೆ. ಆದರೂ ಪರವಾಗಿಲ್ಲ, ಟ್ರೈ ಮಾಡಿದ್ದೀನಿ, ಈ ರೀತಿಯಾಗಿ ಬಂದಿದೆ ಫ್ರೆಂಡ್ಸ್. ರೌಂಡಿಗೆ ಬಿಡೋಕ್ಕೆ ಪ್ರಯತ್ನ ಪಟ್ಟೆ, ಆದರೆ ರೌಂಡಿಗೆ ಬರಲಿಲ್ಲ. ಫಸ್ಟ್ ಟೈಮ್ ಅಲ್ವಾ ಮಾಡ್ತಾ ಇರೋದು, ನಾನೇ ಜಾಸ್ತಿ ಸರಿ ಮಾಡೇ ಇಲ್ಲ. ಇನ್ನೂ ಒಂದ್ಸರಿ ನೆಕ್ಸ್ಟ್ ಟೈಮ್ ಮಾಡ್ತಾ ಮಾಡ್ತಾ ಎಲ್ಲದು ಸಹಿತ ಸರಿ ಹೋಗುತ್ತೆ. ಈ ರೀತಿಯಾಗಿ ಮೈಸೂರು ಬೋಂಡ ನೀವು ಚೆನ್ನಾಗಿ ಎಲ್ಲ ಕಡೆಯೂ ಸಹಿತ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಕಡೆ ಫ್ರೈ ಮಾಡ್ಕೊಂಡು ಒಂದು ಕಡೆ ಫ್ರೈ ಮಾಡ್ಕೊಳ್ದವ್ರೆ ಹಿಟ್ಟಿಟ್ಟಾಗೆ ಉಳ್ಕೊಂಡ್ಬಿಡುತ್ತೆ, ಮತ್ತು ಹೊಟ್ಟೆ ನೋವು ಬರೋ ಚಾನ್ಸಸ್ ಇರುತ್ತೆ. ಮೈದಾ ಹಿಟ್ಟು ಬೇರೆ ಅಲ್ವಾ, ಮಕ್ಕಳಿಗೆಲ್ಲ ಕೊಡ್ತಾ ಇರ್ತೀವಿ, ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಇದೆಲ್ಲನೂ ಸಹಿತ ನೀವು ಬಿಡಬೇಕಾದ್ರೆ ಲೋ ಫ್ಲೇಮ್ನಲ್ಲಿ ಬಿಟ್ಕೊಳ್ಳಿ, ಫ್ರೈ ಮಾಡಬೇಕಾದ್ರೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಈ ರೀತಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ನೀವು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಮಾಮೂಲಿ ಬೋಂಡ ಯಾವ ರೀತಿ ಫ್ರೈ ಮಾಡ್ತೀವಿ ನೋಡಿ, ಅದೇ ರೀತಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಹಿಟ್ಟು ಹಾಕಿದ್ದು ಎಷ್ಟು ದಪ್ಪ ಆಯಿತು ಗೊತ್ತಾ, ಚೆನ್ನಾಗಿ ಊದ್ಕೊಂಡ್ಬಿಟ್ಟಿತ್ತು. ಸೋಡಾ ಮೊಸರು ಎಲ್ಲ ಆ್ಯಡ್ ಮಾಡ್ಕೊಂಡಿದ್ವಲ್ಲ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಮತ್ತು ಬಫಿ ಬಫಿ ಥರ ತುಂಬ ಚೆನ್ನಾಗಿ ಸಾಫ್ಟಾಗಿತ್ತು ಮಾತ್ರ. ಇವಾಗ ಒಂದು ಟ್ರಿಪ್ ಆಗಿದೆ ಫ್ರೆಂಡ್ಸ್, ಒಂದು ಟ್ರಿಪ್ ಆಗಿದೆ, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಸೂಪರಾಗಿದೆ ಮಾತ್ರ. ಖಂಡಿತವಾಗಿಯೂ ಟ್ರೈ ಮಾಡಿ. ನಿನಗೆ ನಿಮ್ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತೀರಾ. ಹೋಟೆಲಲ್ಲಿ ತಿನ್ನೋ ಬದಲು ಮನೇಲೇ ಆರಾಮ್ಸೆಗೆ ಮಾಡ್ಕೊಂಡು ತಿನ್ಬೋದು ಅಲ್ವಾ. ನಮಗಂತೂ ಸಖತ್ ಇಷ್ಟ ಆಯಿತು. ಇನ್ನೂ ಒಂದ್ಸರಿ ಮಾಡಿಕೊಡು ಅಂತ ನನ್ನ ಹಸ್ಬೆಂಡ್ ಹೇಳಿದ್ದಾರೆ. ಇನ್ನೇನು ಚಳಿಗಾಲ ಬರ್ತಾ ಇದೆ, ಈ ರೀತಿ ಮನೆಯಲ್ಲೇ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಚಟ್ನಿಗಂತೂ ಕಾಂಬಿನೇಷನ್ ಬೊಂಬಾಟ್ ಅಂತಲೇ ಹೇಳ್ಬೋದು. ಇವಾಗ ಇನ್ನೊಂದು ಟ್ರಿಪ್ಪು ಬಿಡ್ತಾ ಇದ್ದೀನಿ. ಹಾಗೆ ಸಹಿತ ಇನ್ನೊಂದು ಟ್ರಿಪ್ಪು ರೌಂಡಿಗೆ ಬಿಡೋಕೆ ಹೋದೆ ಫ್ರೆಂಡ್ಸ್, ಆದರೂ ಸಹಿತ ರೌಂಡ್ ಶೇಪೇನು ಜಾಸ್ತಿ ಬರಲಿಲ್ಲ. ನೀವು ಟ್ರೈ ಮಾಡಿ ರೌಂಡ್ ಶೇಪ್ ಬಿಡೋದಕ್ಕೆ ಚೆನ್ನಾಗಿ ಬರುತ್ತೆ ಆರಾಮ್ಸೆಗೆ. ತುಂಬ ಟೇಸ್ಟಾಗಂತೂ ಖಂಡಿತವಾಗಿಯೂ 100ಕ್ಕೆ 100% ಅಂತೂ ಟೇಸ್ಟ್ ಮಾತ್ರ ಎಲ್ಲೂ ವ್ಯತ್ಯಾಸ ಇಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಸ್ವಲ್ಪ ಹಾಕ್ಬೇಕಾದ್ರೆ ಲೋ ಫ್ಲೇಮಲ್ಲಿ ಕೊಟ್ಕೊಳ್ಳಿ. ಹಾಕಿದ್ದಾದಮೇಲೆ ನೀವು ಸ್ವಲ್ಪ ಹೈ ಫ್ಲೇಮಲ್ಲಿ ಕೊಟ್ಕೊಂಡು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇಷ್ಟೇ, ಮೈಸೂರು ಬೋಂಡ ತುಂಬ ಈಸಿಯಾಗಿ ರೆಡಿ ಆಗುತ್ತೆ ಫ್ರೆಂಡ್ಸ್. ನಾನೇನೋ ಮೈಸೂರು ಬೋಂಡ ಏನು ಹೇಗೆ ಮಾಡ್ತಾರೆ ಏನೋ ಅಂತ ಇದ್ದೆ, ಆದರೆ ಈ ರೀತಿಯಾಗಿ ತುಂಬ ಸಿಂಪಲಾಗಿ ಮಾಡ್ಬೋದು ಅಂತ ಗೊತ್ತಿರಲಿಲ್ಲ. ಸ್ವಲ್ಪ ಹಿಟ್ಟು ಹಾಕಿದರೆ ಸಾಕು, ಜಾಸ್ತಿ ಉತ್ಕೊಂಡ್ಬಿಡುತ್ತೆ, ಬೋಂಡಕ್ಕಿಂತ ಜಾಸ್ತಿ ದಪ್ಪದಾಗಿ ಕಾಣ್ತಾ ಇರುತ್ತೆ. ಹಂಗಾದ್ರೆ ತುಂಬ ಚೆನ್ನಾಗಿರುತ್ತೆ, ಒಳಗಡೆ ಬಫಿ ಬಫಿ ಥರ ತುಂಬ ಚೆನ್ನಾಗಿರುತ್ತೆ ಅಲ್ವಾ. ಆದಷ್ಟು ಚೆನ್ನಾಗಿ ಬೇಯಿಸೋದಕ್ಕೆ ಟ್ರೈ ಮಾಡಿ. ಫುಲ್ಲು ಬೇಯಿಸ್ಬಿಟ್ರೆ ಒಂಥರ ಗಟ್ಟಿಯಾಗಿಬಿಡುತ್ತೆ. ನೋಡ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ತಿರುಗಿಸ್ತಾ ತಿರುಗಿಸ್ತಾ ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕಾಗುತ್ತೆ. ಯಾಕಂದರೆ ನಾನು ಯಾಕೆ ಚೆನ್ನಾಗಿ ಬೇಯಿಸಿ ಅಂತ ಹೇಳ್ತಿದ್ದೀನಿ ಅಂದರೆ, ಮಕ್ಕಳು ಎಲ್ಲ ತಿಂತಿರ್ತಾರಲ್ವ, ಮೈದೆ ಹಿಟ್ಟು ಹೊಟ್ಟೆ ನೋವು ಬರ್ತಾ ಇರುತ್ತೆ, ಅದಕ್ಕೆ ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ಫೈನಲಾಗಿ ಮೈಸೂರು ಬೋಂಡನೂ ಸಹಿತ ಎಲ್ಲ ಮಾಡ್ತಾಯಿದ್ದೀನಿ. ಮಾಡ್ತಾ ಮಾಡ್ತಾ ನನ್ನ ಹಸ್ಬೆಂಡ್ಗೆ ಟೇಸ್ಟ್ ಮಾಡೋಕೆ ಕೊಟ್ಟೆ. ಆದರೆ ಅವರು ಸಹಿತ ಅಯ್ಯೋ ಟೇಸ್ಟ್ ಮಾಡೋಕ್ಕೆ ಒಂದೇ ಒಂದು ಕೊಟ್ಟಿದ್ದೀಯ, ಎಲ್ಲನೂ ಕೊಡು ಅಂತ ಹೇಳ್ತಾಯಿದ್ರು. ಫೈನಲಾಗಿ ಮೈಸೂರು ಬೋಂಡನೂ ಸಹಿತ ಆಯ್ತಿರ್ಬೋದು, ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ. ಶೇಪ್ ಆಚೆ ಈಚೆ ಹೋಗಿದೆ ಪರವಾಗಿಲ್ಲ, ಆದರೆ ಟೇಸ್ಟ್ ಮಾತ್ರ ಬೊಂಬಾಟಾಗಿದೆ. ಕಾಯಿ ಚಟ್ನಿ ಕಾಂಬಿನೇಷನ್ಗಂತೂ ಮೈಸೂರು ಬೋಂಡ ವಾವ್ ಸೂಪರಾಗಿತ್ತು, ಅಲ್ಟಿಮೇಟಾಗಿತ್ತು ಫ್ರೆಂಡ್ಸ್. ಖಂಡಿತವಾಗಿಯೂ ನಾನು ಹೇಳೋ ರೀತಿ ಖಂಡಿತವಾಗಿಯೂ ಟ್ರೈ ಮಾಡಿ, ಇಷ್ಟ ಆಗುತ್ತೆ ಅಂತ ತಿಳ್ಕೊತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ, ತುಂಬ ಸಾಫ್ಟಾಗಿ ಬಂದಿದೆ ಮಾತ್ರ, ಚೆನ್ನಾಗಿ ಬಂದಿದೆ ಮಾತ್ರ. ಒಂದೊಂದು ತುಂಬ ಸುಡ್ತಾ ಇತ್ತು, ಅದಕ್ಕೆ ಮುಟ್ಟೋದಕ್ಕೂ ಸಹಿತ ಆಗ್ತಾ ಇರಲಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಖಂಡಿತ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಬಿಸಿ ಬಿಸಿಯಾಗಿ ತಿನ್ನಬೇಕು, ಇದು ತಣ್ಣಗಾದ್ಮೇಲೆ ತಿಂದರೆ ಅಷ್ಟೊಂದು ಖಂಡಿತವಾಗಿಯೂ ಚೆನ್ನಾಗಿ ಟೇಸ್ಟು ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ಬಿಸಿ ಬಿಸಿ ತಿನ್ನಿ, ಸೂಪರಾಗಿ ಬೊಂಬಾಟಾಗಿರುತ್ತೆ.
ಬಿಸಿ ಬಿಸಿ ತಿಂದರೆ ಚೆನ್ನಾಗಿರುತ್ತೆ. ಮಕ್ಕಳಿಗೆಲ್ಲ ಹೀಗೆ ಮಾಡಿಕೊಡಿ, ತುಂಬ ಹೆಲ್ದಿಯಾಗಿ ಚೆನ್ನಾಗಿರುತ್ತೆ. ಆಯಿಲು ಸಹಿತ ನಾನು ಆಯಿಲ್ ಕುಡ್ಕೊಂಡ್ಬಿಡ್ತೀನಿ ಮೈದಾ ಹಿಟ್ಟು ಅಂದ್ಕೊಂಡಿದ್ದೆ. ಆಯಿಲು ಜಾಸ್ತಿ ಬೋಂಡಕ್ಕಿಂತ ಜಾಸ್ತಿ ಕುಡಿಯೋದೇ ಇಲ್ಲ, ನೋಡ್ತಿರ್ಬೋದು. ಆಯಿಲೇ ಜಾಸ್ತಿ ಕುಡ್ದಿಲ್ಲ, ಚೆನ್ನಾಗಿ ಬೇಯಿಸ್ಬಿಟ್ರಂತೂ ಆಯಿಲೇ ಕುಡಿಯೋ ಚಾನ್ಸಸ್ ಇರೋದಿಲ್ಲ. I hopefully ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಖಂಡಿತವಾಗಿ ಮನೇಲಿ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಮಾಡಿರೋ ಮೈಸೂರು ಬೋಂಡ ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಆರಾಮ್ಸಾಗಿ ಈಸಿಯಾಗಿ ನಿಮಗೂ ಸಹಿತ ಶೇರ್ ಮಾಡ್ಕೊಂಡಿದ್ದೀನಿ. ಈ ಟೈಮಲ್ಲಿ ಇದೆಲ್ಲ ತಿನ್ನಬೇಕಾಗುತ್ತೆ. ಮುಂದೆ delivery ಆದಮೇಲೆ ಒಂದು 3ರಿಂದ 4 ಟೈಮು ಇತ್ತು, ಒಂದು 3ರಿಂದ 4 ತಿಂಗಳು ಟೈಮು ನಾನು ಏನು ತಿನ್ನೋ ಹಾಗಿಲ್ಲ delivery ಆದಮೇಲೆ. ಅದಕ್ಕೋಸ್ಕರನೇ ಇವಾಗಲೇ ಎಲ್ಲನೂ ಸಹಿತ ಏನೇನು ಬೇಕು ಅದೆಲ್ಲನೂ ಸಹಿತ ಮನೇಲೇ ಮಾಡ್ಕೊಂಡು ತಿಂತಾ ಇದ್ದೀನಿ. ಇವಾಗ ತಿಂದಲ್ಲ ಇನ್ನು ಯಾವಾಗ ತಿನ್ನಬೇಕು ಅಲ್ವಾ ಫ್ರೆಂಡ್ಸ್? ಎಲ್ಲದೂ ಸಹಿತ ಬಿಸಿ ಬಿಸಿಯಾಗಿ ತಿಂತಾ ಇದ್ದೀನಿ. ಪ್ರೆಗ್ನೆನ್ಸಿ ಟೈಮಲ್ಲೇ ಏನೇನೋ ಬೈಕ್ ಇರುತ್ತೆ ಅದೆಲ್ಲ ಆಸೆ ಈಡೇರಿಸ್ಕೊಂಡ್ಬಿಡ್ಬೇಕು, ಮುಂದೆ ಆಗೋದಿಲ್ಲ ಅಂತ ಇವಾಗಲೇ ನಾನು ಮೈಸೂರು ಬೋಂಡ ತಿನ್ನೋ ಆಗಿತ್ತು, ಅದಕ್ಕೆ ಮಾಡ್ಕೊಂಡಿದ್ದೀನಿ. ಇಷ್ಟೇ ಫ್ರೆಂಡ್ಸ್. ಅಲ್ಲಿವರೆಗೂ ಕರೆಂಟ್ ಹೋಗ್ಬಿಡ್ತು. ನಾನು ವಿಡಿಯೋ ಶೂಟ್ ಮಾಡೋ ಅಷ್ಟೊತ್ತಿಗೆ ಕರೆಂಟ್ ಹೋಗ್ಬಿಡ್ತು. ಇರಲಿ ಪರವಾಗಿಲ್ಲ ಅಂತ ಹಾಗೆ ತಿಂತಾ ಇದ್ದೀನಿ, ನಿಮಗೂ ಸಹಿತ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಮಾತ್ರ, ಸೂಪರಾಗಿದೆ ಮಾತ್ರ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಎಷ್ಟೋ ಜನ ಹಾಗೆ ನೋಡ್ಬಿಡ್ತೀರಾ, ಲೈಕೇ ಮಾಡೋದಿಲ್ಲ. ನೀವು ಲೈಕ್ ಮಾಡಿದ್ರೆ ನಾನು ವಿಡಿಯೋ ಮಾಡೋದಕ್ಕೂ ಸಹಿತ ಒಂದು ಬೆಲೆ ಸಿಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಒಂದು ಚಿಕ್ಕದಾಗಿ ಒಂದು ಲೈಕ್ ಮಾಡಿ, ಹಾಗೆ ಸಹಿತ ಒಂದು ಚಿಕ್ಕದಾಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೇಗಿತ್ತು ಅಂತ ಖಂಡಿತವಾಗಿಯೂ ಮೆಸೇಜ್ ಮಾಡಿ, ಫಾಲೋ ಮಾಡಿ ಅಂತ ಕೇಳ್ಕೊತೀನಿ. ಅಷ್ಟೇ, ಇವತ್ತಿನ ವಿಡಿಯೋ ತುಂಬ ಸಿಂಪಲ್ಲಾಗಿತ್ತು. ಡೈಲಿ ವ್ಲಾಗ್ ಏನೋ ಮಾಡೋದು ಅಂತ ಹೇಳ್ಬಿಟ್ಟು ಇವತ್ತು ನಿಮಗೋಸ್ಕರ ರೆಸಿಪಿ ತೊಗೊಂಬಂದಿದ್ದೀನಿ. ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಆವಾಗಲೇ ಹೇಳ್ದಂಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Like ಮಾಡೋದನ್ನು ಮಾತ್ರ ಮರಿಬೇಡಿ.